ಸ್ನೇಹಿತರೆ ನಮಸ್ಕಾರ. ನಿನ್ನೆ ಶುಕ್ರವಾರ ಇಡೀ ಕರ್ನಾಟಕದ ಪಾಲಿಗೆ ಕರಾಳ ಶುಕ್ರವಾರ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ನಡೆದಂತಹ ಒಂದೊಂದು ಘಟನೆಗಳು ಕೂಡ ಬೆಚ್ಚಿ ಬೀಳಿಸುವಂತಿದೆ. ಅದರಲ್ಲೂ ಕೂಡ ಹುಬ್ಬಳ್ಳಿಯಲ್ಲಿ ನಡೆದಂತಹ ಕಾಲೇಜಿನ ಹುಬ್ಬಳ್ಳಿಯ ಕಾಲೇಜಿನಲ್ಲಿ ನಡೆದಂಥ ಒಂದು ಘಟನೆ ಬಹುಶಃ ಇಡೀ ದೇಶವೇ ಬೆಚ್ಚಿ ಬೀಳಿಸುವಂಥ ಒಂದು ಘಟನೆ. ಯಾರೂ ಕೂಡ ಕಲ್ಪನೆಯನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಇಂತಹದೊಂದು ಪವಿತ್ರವಾದಂಥ ಜಾಗದಲ್ಲಿ ಇಂಥದ್ದೊಂದು ಘಟನೆ ನಡೆಯುತ್ತಾ ಅಂಥೇಳಿ. ಪ್ರೀತಿ, ಹುಚ್ಚು ಪ್ರೀತಿಯ ಕಾರಣಕ್ಕೋ ಅಥವಾ ಹುಚ್ಚು ಬಯಕೆಯ ಕಾರಣಕ್ಕೋ ಅಥವಾ ಬೇರೆ ಯಾವುದೋ ದುರುದ್ದೇಶಕ್ಕೋ ಗೊತ್ತಿಲ್ಲ, ಒಂದು ಮುಗ್ಧ ಹುಡುಗಿಯನ್ನು ಒಂಬತ್ತು ಬಾರಿ ಇರಿದು ಜೀವ ತೆಗಿತಾನೆ ಅಂತ ಹೇಳಿದ್ರೆ ಆತ ಎಂಥ ಪರಮ ಪಾಪಿ, ಆತನನ್ನು ಪ್ರೇಮಿ ಅಂತೇಳಿ ಅದು ಯಾವ ಬಾಯಲ್ಲಿ ನಾವು ಕರೆಯೋಕೆ ಆಗುತ್ತೆ? ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ನಾನೀಗಾಗಲೇ ಹೇಳಿದ್ದು ಬಹುಶಃ ನಿಮಗೆ ಗೊತ್ತಾಗಿದೆ, ಹುಬ್ಬಳ್ಳಿಯಲ್ಲಿ ನಡೆದಂತಹ ಪಾಲಿಕೆ ಸದಸ್ಯ NiranjaN Hiremath ಅವರ ಪುತ್ರಿಯ ಪ್ರಕರಣದ ಬಗ್ಗೆನೇ ನಾನು ಮಾತಾಡ್ತಿದ್ದೇನೆ. ಹೌದು, ನೇಹಾ ಪ್ರಕರಣಕ್ಕೆ ಈಗ ನಾನಾ ಆಯಾಮಗಳು ಕೂಡ ಸಿಗ್ತಿದ್ದಾವೆ. ಒಂದು ಕಡೆ ಲವ್ ಜಿಹಾದ್, ಮತ್ತೊಂದು ಕಡೆ ಲವ್, ಇನ್ನೊಂದು ಕಡೆ ಬೇರೆ ಬೇರೆ ರಾಜಕೀಯ ಆಟಾಟೋಪಗಳು. ಇವೆಲ್ಲದರ ನಡುವೆ ನೇಹಾ ಮತ್ತು ನೇಹಾ ಮನೆಯವರು ಇವತ್ತು ಅಕ್ಷರಶಃ ಒಂದು ರೀತಿಯಲ್ಲಿ ದಿಗ್ಭ್ರಮೆಗೊಳ್ಳುವಂತಾಗಿದೆ. ಮಗಳನ್ನು ಹೆತ್ತು ಹೊತ್ತು ಸಾಕಿದಂಥ ಮಗಳನ್ನು ಕಳೆದುಕೊಂಡಂಥ ಕುಟುಂಬದ ನೋವು ಒಂದು ಕಡೆ ಆದರೆ, ಆ ನೋವಿನ ಬೆನ್ನಲ್ಲೇ ಕೇಳಿ ಬರ್ತಿರುವಂತಹ ಬೇರೆ ಬೇರೆ ಆಯಾಮಗಳು, ರಾಜಕೀಯ ಚರ್ಚೆಗಳು ಮತ್ತು ಕೆಸರೆರಚಾಟಗಳು ಸ್ವತಃ ತಂದೆಗೆ ಇದು ಯಾವ ಕರ್ಮ ಅಂತೇಳಿ ಭಾವಿಸದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಈ ಪ್ರಕರಣದ ಹಿನ್ನೆಲೆ ಏನು, ಈ ಪ್ರಕರಣದ ನಾನಾ ಆಯಾಮಗಳೇನು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿನ್ನೆ ಹುಬ್ಬಳ್ಳಿಯಲ್ಲಿ ಎಲ್ಲವೂ ಕೂಡ ನಾರ್ಮಲ್ ಆಗೇ ಇತ್ತು. ರಾಮನವಮಿಯ ಮಾರನೇ ದಿನ ಸಹಜವಾಗಿ ಎಲ್ಲ ಕಡೆಯೂ ಕೂಡ ಸಂಭ್ರಮ ಒಂದು ಕಡೆ, ಮತ್ತೊಂದು ಕಡೆ ಕಾಲೇಜಿನಲ್ಲೂ ಕೂಡ ಅದೇ ರೀತಿಯಾದಂಥ ಸಂಭ್ರಮ ಮತ್ತು ಸಹಜವಾದಂಥ ದಿನಗಳು. ಇನ್ನೇನು ಈ ಸ್ವಲ್ಪ ದಿನದಲ್ಲಿ ಎಕ್ಸಾಮ್ ಕೂಡ ನಡೆಯುತ್ತೆ, ನಮ್ಮ ಈ ಅಧ್ಯಯನದ ಬದುಕು ಒಂದು ಹಂತಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ರು. ಇತ್ತೀಚೆಗೆ ಅಷ್ಟೇ, ಅಂದರೆ ಇನ್ನು ಇತ್ತೀಚೆಗೆ ಒಂದು ವರ್ಷ ಅಷ್ಟೇ, ಮೊದಲ ವರ್ಷದ ಎಮ್ ಸಿ ಎ ಓದ್ತಾ ಇದ್ದಂತಹ ನೇಹಾ ತನ್ನ ಬದುಕಿನಲ್ಲೂ ಕೂಡ ನಾನಾ ಕನಸುಗಳನ್ನು ಇಟ್ಕೊಂಡಿದ್ರು. ಮತ್ತೊಂದು ಕಡೆ ಈ ನೇಹಾ ತಂದೆ ಹುಬ್ಬಳ್ಳಿ ಪಾಲಿಕೆಯ ಕಾಂಗ್ರೆಸ್ ಸದಸ್ಯರಾಗಿದ್ದರು. ಸಹಜವಾಗಿಯೇ ತನ್ನ ಮಗಳಿಗೆ ಮದುವೆ ಮಾಡಬೇಕು ಅನ್ನುವಂತಹ ಕನಸನ್ನು ಇಟ್ಕೊಂಡಿದ್ರು. ಇನ್ನೇನು ಸ್ವಲ್ಪ ದಿನದಲ್ಲಿ ಮದುವೆ ಮಾಡಬೇಕು ಅನ್ನುವಂತಹ ಬಯಕೆಯನ್ನು ಇಟ್ಕೊಂಡು ಈ ಮಗಳನ್ನು ಓದಿಸ್ತಾ ಇದ್ರು. ಆದರೆ ಇಂಥದ್ದೊಂದು ಘಟನೆ, ಇಂಥದ್ದೊಂದು ದಿನ ತನ್ನ ಮಗಳ ಬಾಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಅವರ ತಂದೆ ಆಗಲಿ ತಾಯಿ ಆಗಲಿ ಯಾರೂ ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಂಡಿರಲಿಲ್ಲ. ಅಂತಹ ಒಂದು ದಿನ ಕೊನೆಗೂ ಕೂಡ ಬಂದೇ ಬಿಟ್ಟಿತ್ತು. ಸ್ವತಃ ಅವರ ತಂದೆ ಹೇಳುವ ಪ್ರಕಾರ ನಮ್ಮ ಹುಡುಗಿ ಸಂಕೋಚ ಸ್ವಭಾವದವಳಾಗಿದ್ಲು, ಮದುವೆ ಮಾಡುವಂಥ ಉದ್ದೇಶವನ್ನು ಹೊಂದಲಾಗಿತ್ತು. ಉನ್ನತ ವ್ಯಾಸಂಗ ಮಾಡಲಿ ಅಂತ ಹೇಳ್ಬಿಟ್ಟು ಕಾಲೇಜಿಗೆ ಸೇರಿಸಿದ್ರು. ಅಷ್ಟರೊಳಗೆ ಈ ರೀತಿಯಾದಂಥ ಒಂದು ಕೃತ್ಯ ಕಾಲೇಜಿನ ಒಳಗೆ ನಡೆದು ಹೋಗಿದೆ. ಕಾಲೇಜಿನ ಒಳಗೆ ರಕ್ಷಣೆ ಇಲ್ಲದೆ ಈಗ ಬೇರೆ ಎಲ್ಲಿ ರಕ್ಷಣೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಪೋಷಕರು ಕೇಳುವಂತೆಯೂ ಕೂಡ ಆಗಿದೆ.
ಬಿ ವಿ ವಿ ಕಾಲೇಜಿನಲ್ಲಿ ಮೊದಲ ವರ್ಷದ ಎಂ ಸಿ ಎಯಲ್ಲಿ ಓದ್ತಾ ಇದ್ದಂತಹ Neha D H O room ಮುಂದೆಯೇ ಒಂದು ಇಂತಹದ್ದೊಂದು ಕೃತ್ಯವನ್ನು ಇಂಥ ಒಂದು ಕೃತ್ಯವನ್ನು ಎದುರಿಸ್ತಾಳೆ ಅಂತೇಳ್ಬಿಟ್ಟು ಬಹುಶಃ ಆವತ್ತು ಯೋಚನೆ ಮಾಡಿರಲಿಕ್ಕಿಲ್ಲ. ಈ ಪರಮ ಪಾಪಿ ಪರಮ ಪಾಪಿ ಫಯಾಜ್ ಇದ್ದಾನಲ್ಲ, ಈತ ಸಹಜವಾಗಿ ಈಕೆಯನ್ನು ಪ್ರೀತಿಸು ಪ್ರೀತಿಸು ಅಂತ ಹೇಳ್ಬಿಟ್ಟು ನೀವು ವಿಪರೀತವಾಗಿ ಕಾಡ್ತಾ ಇದ್ನಂತೆ. ಕಾಡ್ತಾ ಇದ್ದವನು ಯಾವಾಗ ಈಕೆ ಈತನನ್ನು ನಿರಾಕರಿಸ್ತಾ ದೂರ ತಳ್ತಾನೆ ಬಂದ್ಲೋ ಆಗ ಇಂಥದ್ದೊಂದು ಕೃತ್ಯವನ್ನು ಮಾಡಿದ್ದಾನೆ. ಒಂಬತ್ತು ಬಾರಿ, ಒಂದಲ್ಲ ಎರಡಲ್ಲ, ಒಂಬತ್ತು ಬಾರಿ ಕ್ಲಾಸ್ ರೂಮ್ನ ಮುಂದೆಯೇ ಈಕೆಗೆ ಮನ ಬಂದಂತೆ ಇರಿದಿದ್ದಾನೆ. ಹುಡುಗ ಹಳೆ ಬಿ ಸಿ ಎ ಫ್ರೆಂಡ್ ಅಂತ ಹೇಳಿ ಗೊತ್ತಾಗಿದೆ. ಆರೋಪಿಯನ್ನು ಪೊಲೀಸರು ಬಂಧಿಸಿ ಈಗಾಗಲೇ ಡ್ರಿಲ್ಲನ್ನು ಮಾಡ್ತಾ ಇದ್ದಾರೆ. ಇನ್ನು ಕಾಲೇಜು ಆಡಳಿತ ಮಂಡಳಿಗೂ ಕೂಡ ಸಾಕಷ್ಟು ಪ್ರಶ್ನೆಯನ್ನು ಪೋಷಕರು ಕೇಳ್ತಾ ಇದ್ರು. ರಸ್ತೆಯಲ್ಲಿ ನಮ್ಮ ಕಾರ್ ನಿಂತಿತ್ತು, ಮಗಳನ್ನು ಪಿಕ್ ಮಾಡೋದಕ್ಕೆ ಕಾಯ್ತಾ ಇದ್ವಿ. ಕಾರ್ ಬಳಿ ಬರೋಷ್ಟರಲ್ಲಿ ಈ ಕೃತ್ಯ ನಡೆದಿದೆ. ಕೆ ಎಲ್ ಇ ದೊಡ್ಡ ಕಾಲೇಜು ಅಂತ ಹೇಳ್ಬಿಟ್ಟು ನಮ್ಮ ಮಗಳನ್ನು ಸೇರಿಸಿದ್ವಿ. ಆದರೆ ಕಾಲೇಜು ಗೇಟ್ ಬಳಿ ಒಬ್ಬ ಸೆಕ್ಯೂರಿಟಿಯೂ ಕೂಡ ಇಲ್ಲ. ಹಾಗಾದರೆ ಕಾಲೇಜಿಗೆ ಯಾರು ಬೇಕಾದರೂ ಬರಬಹುದಾ ಅಂತಲೂ ಕೂಡ ಆಡಳಿತ ಮಂಡಳಿಯನ್ನು ಇವರ ತಂದೆ, ನೇಹಾ ಅವರ ತಂದೆ ಈಗ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಸಹಜವಾಗಿಯೇ ನಮಗೆ ಇದ್ದೋಳು ಒಬ್ಳು ಮಗಳು, ನಾವು ಊರೆಲ್ಲ ತಿರುಗಾಡ್ತಾ ಜನಸೇವೆ ಮಾಡಿಕೊಂಡು ಇರ್ತೇವೆ. ನಮ್ಮ ಮಗಳಿಗೆ ಹೀಗಾದರೆ ಸಾರ್ವಜನಿಕರ ಸ್ಥಿತಿ ಏನಾಗಬೇಕು? ಮಕ್ಕಳನ್ನು ಕಾಲೇಜಿಗೆ ಕಳಿಸೋದಕ್ಕೆ ಪೋಷಕರಿಗೆ ಭಯ ಆಗುತ್ತೆ ಅಲ್ವಾ? ನಮ್ಮ ಕೆಟ್ಟ ಗಳಿಗೆ ನಮ್ಮ ಮಗಳು ಹೋದ್ಲು. ಇರೋ ಒಬ್ಬಳು ಮಗಳು, ನಮ್ಮ ಶ್ರೀಮತಿಗೆ ನಾನು ಹೇಗೆ ಸಾಂತ್ವನ ಹೇಳಲಿ? ಪೊಲೀಸರು ಮತ್ತು ಕಾಲೇಜು ಆಡಳಿತ ಮಂಡಳಿ ಇದಕ್ಕೆ ಉತ್ತರಿಸಬೇಕು ಅನ್ನುವಂತಹ ಮಾತನ್ನು ಕೂಡ ಸ್ವತಃ ನೇಹಾ ಅವರ ಪೋಷಕರು ಅಥವಾ ತಂದೆ ಈ ಎಲ್ಲ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಇದೇ ಘಟನೆಯ ಬಗ್ಗೆ ನಾನಾ ಆಯಾಮಗಳಲ್ಲಿ ಚರ್ಚೆಗಳು ಕೂಡ ಆಗ್ತಿದ್ದಾವೆ. ರಾಜಕೀಯವಾಗಿ ಕೆಸರೆರಚಾಟವು ಕೂಡ ನಡೀತಿದೆ. ನಿನ್ನೆಯಿಂದನೂ ಕೂಡ A B V P, Bajrang Dal, Vishwa Hindu Parishad ಪ್ರತಿಭಟನೆಯನ್ನು ಮಾಡ್ತಿದ್ದು, ಇದನ್ನು ಲವ್ ಜಿಹಾದ್ ಅಂತಲೂ ಕೂಡ ಆರೋಪಿಸಿದೆ. ಇನ್ನು ಈ ಪ್ರಕರಣದ ಹಿಂದೆ ನಾಲ್ಕು ಜನರಿದ್ದಾರೆ. ಅವರನ್ನು ಕೂಡ ಬಂಧಿಸುವಂಥ ಕೆಲಸ ಆಗಬೇಕು, ಬಂಧಿತನಾಗಿರುವಂತಹ ಯುವಕನನ್ನು ಎನ್ಕೌಂಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೇಹಾ ಅವರ ತಂದೆ ನಿರಂಜನ್ ಅವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಇದ್ರ ಜೊತೆಗೆ ಈ ಪ್ರಕರಣದ ಬಗ್ಗೆ ಸಿಎಂ ಮತ್ತು ಗೃಹ ಸಚಿವರು ಆಡಿರುವಂಥ ಮಾತುಗಳನ್ನು ಕೂಡ ಇವರ ತಂದೆ ಈಗಾಗಲೇ ಖಂಡಿಸಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಕೂಡ ನಾನು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ಕಾಂಗ್ರೆಸ್ ಪಕ್ಷದಿಂದಲೇ ಜನಪ್ರಿಯ ಆಗಿರೋನು. ಮಗಳನ್ನು ಕಳೆದುಕೊಂಡಂತಹ ನೋವು ಬಹುಶಃ ಯಾರಿಗೂ ಕೂಡ ಅರ್ಥ ಆಗ್ಲಿಕ್ಕಿಲ್ಲ. ಮಗಳನ್ನು ಕಳೆದುಕೊಂಡಂಥ ದುಃಖದಲ್ಲಿ ನಾವಿದ್ದು ಇಂತಹ ಹೇಳಿಕೆಗಳಿಂದ ನಮ್ಮನ್ನು ಮತ್ತಷ್ಟು ನೋಯಿಸುವ ಕೆಲಸ ಮಾಡಬೇಡಿ ಅಂತೇಳ್ಬಿಟ್ಟು ಸಿ ಎಂ ಮತ್ತು ಪರಮೇಶ್ವರ್ಗೆ ಈಗ ಸ್ವತಃ ನೇಹಾ ಅವರ ತಂದೆ ಈ ಒಂದು ರೀತಿಯಲ್ಲಿ ಚುಚ್ಚುವಂತಹ ಕೆಲಸವನ್ನು ಮಾಡಿದ್ದಾರೆ. ಕಾರಣ ಇಲ್ಲಿ ಯಾಕೆ ಇವರು ಇಂತಹದೊಂದು ಮಾತನ್ನು ಹೇಳಿದ್ರು ಅಂತ ಹೇಳಿದ್ರೆ, ಸಿ ಎಂ ಆಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಒಂದು ಮಾತನ್ನು ಹೇಳಿದರು. ಇದು ಪ್ರೀತಿಗೋಸ್ಕರ ನಡೆದಿರುವಂತಹ ಕೃತ್ಯ ಅಂತೇಳಿ ಹೇಳಿದರು. ಆರಂಭದಲ್ಲಿ ಅವರು ಪ್ರೀತಿಸ್ತಿದ್ರು, ನಂತರ ಪ್ರೀತಿಯನ್ನು ನಿರಾಕರಿಸಿದ ಕಾರಣಕ್ಕೋಸ್ಕರ ಬೇರೆ ಹುಡುಗನನ್ನು ಮದುವೆ ಆಗ್ತಾಳೆ ಅವಳು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಕೃತ್ಯವನ್ನು ಮಾಡಿದ್ದಾನೆ ಅನ್ನುವಂಥ ವಿಚಾರದ ಬಗ್ಗೆ ಸಿ ಎಂ ಮತ್ತು ಗೃಹ ಸಚಿವರು ಮಾತನಾಡಿದರು. ಹೀಗಾಗಿ ಈ ವಿಚಾರದ ಬಗ್ಗೆ ಅಸಮಾಧಾನವನ್ನು ಸ್ವತಃ ನೇಹಾ ಅವರ ತಂದೆ ಹೊರಗಡೆ ಹಾಕಿದ್ದಾರೆ.
ಇನ್ನು ನೇಹಾ ಅವರಿಗೆ ನ್ಯಾಯವನ್ನು ಕೊಡುವವರೆಗೂ ಕೂಡ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಕುಟುಂಬಸ್ಥರು ಮತ್ತು ಬೇರೆ ಬೇರೆ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಈಗಾಗಲೇ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾವೆ. ಇನ್ನು ಮುಸ್ಲಿಂ ಸಂಘಟನೆಯು ಕೂಡ ಪ್ರತಿಭಟನೆಯನ್ನು ನಡೆಸಿ ಈ ಕಿಡಿಗೇಡಿಗೆ, ಈ ಪರಮ ಪಾಪಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಅನ್ನುವಂತಹ ಆಗ್ರಹವನ್ನು ಕೂಡ ಮಾಡ್ತಿದ್ದಾರೆ. ಫಯಾಜ್ ಒಬ್ಬ ಮನುಷ್ಯ ಅಲ್ಲ, ಆತ ರಾಕ್ಷಸ. ಫಯಾಜ್ನನ್ನು ರಸ್ತೆಯಲ್ಲೇ ಎನ್ಕೌಂಟರ್ ಮಾಡಬೇಕು. ಅಮಾಯಕ ಹೆಣ್ಣು ಮಕ್ಕಳು ಇಂಥವರಿಗೆ ಬಲಿಯಾಗಬೇಡಿ, ಹೆಣ್ಣು ಮಕ್ಕಳು ಖಾರದ ಪುಡಿ ಹಿಡಿದು ಓಡಾಡಿ ಅಂತಲೂ ಕೂಡ ವಿದ್ಯಾರ್ಥಿನಿಯರು ಈಗಾಗಲೇ ಕಿಡಿಕಾರಿದ್ದಾರೆ. ಹಾಗಾದರೆ ಪರಮೇಶ್ವರ್ ಏನು ಹೇಳಿದರು? ಗೃಹ ಸಚಿವರಾಗಿದ್ದಂತಹ ಪರಮೇಶ್ವರ್ ಏನು ಹೇಳಿದರು ನೋಡೋದಾದರೆ, ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಾಗ್ತದೆ. ಎಲ್ಲವನ್ನು ಕೂಡ ರಾಜಕೀಯ ದೃಷ್ಟಿಯಿಂದ ನೋಡಬಾರ್ದು. ಪರಸ್ಪರ ಪ್ರೀತಿ ಮೇಲೆ ಆಗಿರುವಂಥ ಘಟನೆ ಇದು. ಹುಬ್ಬಳ್ಳಿಯಲ್ಲಿ ನಡೆದಂತಹ ಹತ್ಯೆ ಲವ್ ಜಿಹಾದ್ ಪ್ರಕರಣ ಅಲ್ಲ ಅನ್ನೋದನ್ನು ಪರಮೇಶ್ವರ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಜೊತೆಗೆ ಒಂದು ಸಮಾಜವನ್ನು ದೂಷಿಸುವಂಥ ಕೆಲಸವನ್ನು ಕೂಡ ಮಾಡಬಾರ್ದು, ರಾಜಕೀಯವಾಗಿ ಇದನ್ನು ಈ ರೀತಿ ತೆಗೆದುಕೊಂಡು ಹೋಗಬಾರ್ದು ಅನ್ನುವಂತಹ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಹಾಗಾದರೆ ಇಷ್ಟೆಲ್ಲ ಕೃತ್ಯಗಳು ಬಂದಿರೋದು ಮತ್ತು ಇಷ್ಟೆಲ್ಲ ಆರೋಪಗಳು ಬರ್ತಾ ಇರೋದು ಈ ಪರಮಪಾಪಿ ಫಯಾಜ್ ಮೇಲೆ. ಹಾಗಾದರೆ ಪರಮಪಾಪಿ ಫಯಾಜ್ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಕೆದಕ್ತಾ ಹೋದಾಗ ಸಾಕಷ್ಟು ಆಘಾತಕಾರಿ ಅಂಶಗಳು ಕೂಡ ಹೊರಗಡೆ ಬರ್ತಾ ಇದ್ದಾವೆ. ಯಾರು ಈತ, ಈತನ ಹಿನ್ನೆಲೆ ಏನು, ಎಲ್ಲವನ್ನು ಕೂಡ ನೋಡ್ತಾ ಹೋದ ಅಂಶಗಳು ಹೊರಗಡೆ ಬರ್ತಾ ಇದ್ದಾವೆ. ಹಾಗಾದರೆ ಏನು ಅದನ್ನೇ ಹೇಳ್ತಾ ಹೋಗ್ತೀನಿ ನೋಡಿ. ಈ ಬಂಧಿತ ಫಯಾಜ್ ಇದ್ದಾನೆ ನೋಡಿ, ಈತ ಮೂಲತಃ ಸವದತ್ತಿ ತಾಲೂಕಿನವನು, ಸವದತ್ತಿ ತಾಲೂಕಿನ ಮುನವಳ್ಳಿ ನಿವಾಸಿ ಎನ್ನುವಂಥ ಮಾಹಿತಿ ಈಗ ಸಿಕ್ಕಾಗಿದೆ. ಇಪ್ಪತ್ತ್ಮೂರು ವರ್ಷದ ಈ ಆರೋಪಿ ಫಯಾಜ್ ತಂದೆ ಬಾಬಾ ಸಾಹೇಬ್, ತಾಯಿ ಮಮ್ತಾಜ್, ಇಬ್ಬರು ಕೂಡ ಸರ್ಕಾರಿ ಶಾಲೆಯ ಶಿಕ್ಷಕರು. ಫೇಲ್ ಆಗಿದ್ರಿಂದ ಈತ ಕಾಲೇಜು ಬಿಟ್ಟಿದ್ದ, ಈ ರೀತಿ ಅಬ್ಬೇಪಾರಿಯಾಗಿ ತಿರುಗ್ತಾ ಇದ್ದ. ಆರು ತಿಂಗಳು ಮನೆಯಲ್ಲೇ ಇದ್ದ. ಇಂದು ನೇಹಾ, ಈ ಘಟನೆ ನಡೆದಂತಹ ಶನಿವಾರದಂದು ನೇಹಾ ಅವರ ಕಾಲೇಜಿಗೆ ಹೋಗಿದ್ದಾನೆ. ಹೋಗಿ ಇಂಥದ್ದೊಂದು ಕೃತ್ಯವನ್ನು ನಡೆಸಿ ಬಂದಿದ್ದಾನೆ. ಈತ ಬಿ ಸಿ ಎ ಓದುವಂಥ ಸಂದರ್ಭದಲ್ಲಿ ನೇಹಾ ಪರಿಚಯ ಆಗಿದೆ. ಆಗ ಇವರು ಸಹಜವಾಗಿ ಸ್ನೇಹಿತರಾಗಿದ್ದರು. ಬಟ್ ಯಾವಾಗ ಈತ ಪ್ರೀತಿ ಪ್ರೀತಿ ಅಂತ ಹೇಳ್ಬಿಟ್ಟು ಆಕೆ ಹಿಂದೆ ಬಿದ್ನೋ ಅದು ಈಕೆಗೆ ಸಹಿಸೋಕೆ ಆಗಲಿಲ್ಲ. ಯಾವಾಗ ಈಕೆ ಈತನ ಪ್ರೀತಿಯನ್ನು ನಿರಾಕರಿಸಿದ್ಲೋ ಆಗ ಇಂಥದ್ದೊಂದು ಕೃತ್ಯವನ್ನು ಮಾಡಿದ್ದಾನೆ ಅನ್ನೋದು ಈಗ ಗೊತ್ತಾಗ್ತಿದೆ. ಇನ್ನು ಇದರಲ್ಲಿ ಸಾಕಷ್ಟು ಆ್ಯಂಗಲ್ಗಳಿದ್ದಾವೆ. ಒಂದು ಪ್ರೀತಿ ಅನ್ನುವಂಥ ಆ್ಯಂಗಲ್ಲು, ಮತ್ತೊಂದು ಕಡೆ ಲವ್ ಜಿಹಾದ್ ಅನ್ನುವಂಥ ಆ್ಯಂಗಲ್ಲು, ಮತ್ತೊಂದು ಕಡೆ ಸ್ನೇಹ ಅನ್ನುವಂಥ ಆ್ಯಂಗಲು, ಮತ್ತೊಂದು ಕಡೆ ಮೋಸ ಅನ್ನುವಂಥ ಆ್ಯಂಗಲು. ಇಷ್ಟು ಆ್ಯಂಗಲ್ಗಳಿದ್ದಾವೆ. ಇದರಲ್ಲಿ ಯಾವ ಆ್ಯಂಗಲ್ನಲ್ಲಿ ಈ ಘಟನೆ ನಡೀತು ಅನ್ನೋದು ಪೊಲೀಸರ ತನಿಖೆಯಿಂದ ಹೊರಗಡೆ ಬರಬೇಕು. ಇನ್ನು ಎರಡನೇದು ಲವ್ ಜಿಹಾದ್. ಲವ್ ಜಿಹಾದ್ ಯಾವಾಗ ಆಗುತ್ತೆ? ಇಲ್ಲಿ ಕಂಪ್ಲೀಟಾಗಿ ಆಕೆಯನ್ನು ಆತ ಒಲಿಸಿಕೊಂಡು ಅಥವಾ ಆಕೆಯನ್ನು ನಂಬಿಸಿ ಪ್ರೀತಿಸಿ ಮದುವೆ ಆದಾಗ ಅಥವಾ ತನ್ನ ಧರ್ಮಕ್ಕೆ ಮತಾಂತರ ಆದಾಗ ಲವ್ ಜಿಹಾದ್ ಆಗುತ್ತೆ. ಬಟ್ ಇಲ್ಲಿ ಆ ರೀತಿ ಇನ್ನೂವರೆಗೂ ಕೂಡ ಆಗಿಲ್ಲ. ಅಲ್ಲಿವರೆಗೆ ಹೋಗ್ತಿತ್ತೇನೋ ಬಹುಶಃ, ಬಟ್ ಅದರ ಒಳಗಡೆ ಈಕೆ ಅಲರ್ಟ್ ಆದ್ಲು ಅನ್ನೋದು ಕೂಡ ಸತ್ಯ.
ಇನ್ನು ಪ್ರಮುಖವಾಗಿ ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟು, ಇದು ಸ್ವಲ್ಪ ಅತಿರೇಕದ ಸ್ಟೇಟ್ಮೆಂಟ್ ಮತ್ತು ಟೂ ಅರ್ಲಿ ಸ್ಟೇಟ್ಮೆಂಟ್ ಅಂತಲೂ ಕೂಡ ಹೇಳಬಹುದು. ಹಾಗೆಯೇ ಕಾಂಗ್ರೆಸ್ ಇದನ್ನು ರಾಜಕೀಯವಾಗಿ ಬೇರೆ ರೀತಿಯಲ್ಲಿ ನೋಡೋಕ್ಕೆ ಟ್ರೈ ಮಾಡ್ತಿದ್ರೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇನ್ನೊಂದು ರೀತಿಯಲ್ಲಿ ನೋಡ್ತಾ ಇದೆ. ಸಹಜವಾಗಿಯೇ ಇವೆಲ್ಲವೂ ಕೂಡ ಬೆಳವಣಿಗೆ ನಡೀತಿರೋದ್ರಿಂದ ಇದರ ಆಫ್ಟರ್ ಎಫೆಕ್ಟ್ ಏನಾಗುತ್ತೆ ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಇನ್ನಷ್ಟು ಕೆಲ ಇನ್ನಷ್ಟು ಹೊತ್ತು ಅಥವಾ ಇನ್ನಷ್ಟು ದಿನಗಳು ಕಾಯಲೇಬೇಕು. ಆಗ ಇದರ ಬೇರೆ ಬೇರೆ ಆಯಾಮಗಳು ತೆರೆದುಕೊಳ್ಳುತ್ತೆ ಅನ್ನೋದು ಮಾತ್ರ ವಾಸ್ತವ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಇಡೀ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.